ಹಾಯ್ ಗಾಯ್ಸ್, ಇವತ್ತಿನ ಚಾಲೆಂಜ್ ಏನು ಅಂದ್ರೆ ಒಂದು ಲೋಗೋ ತೋರಿಸ್ತೀನಿ. ಆ ಲೋಗೋದಿಂದ ಒಂದು ಸಾಂಗ್ ಬರುತ್ತೆ, ಕನ್ನಡ ಸಾಂಗ್. ಆ ಸಾಂಗ್ ನ ಗೆಸ್ ಮಾಡಿ ಕರೆಕ್ಟ್ ಆಗಿ ಹೇಳಿದ್ರೆ ತ್ರೀ ಸಾಂಗು ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಓಕೆನಾ? ಬನ್ನಿ ನೋಡೋಣ ಯಾರು ಹೇಳ್ತಾರೆ. ಇವಾಗ ನಾನು ತ್ರೀ ಕನ್ನಡ ಸಾಂಗ್ ತೋರಿಸ್ತೀನಿ, ತ್ರೀನು ಕರೆಕ್ಟ್ ಆಗಿ ಹೇಳಿದ್ರೆ ನಾನು ನಿಮ್ಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್
ನೀನೇ ನೀನೆ ನನ್ನ.
ನೀನು ಇದು ಮೈಕ್ ಇಟ್ಕೊಂತ.
ನೀನೇ ನೀನೆ.
ಇಲ್ಲ, ಚಾನ್ಸೇ ಇಲ್ಲ. ನೋ.
ನೀನೇ ನೀನೇ ನನಗೆಲ್ಲ ನೀನೆ.
ಅಲ್ಲ, ನೀನೇ ನೀನೇ ಹಂಗ್ ಬರಲ್ಲ.
ನಾನು ನನಗೆ ನೀನು, ನಿನಗೆ ನಾನು.
ನೀನು ನೋಡೋಣ, ಒಂದೇ ಕರೆಕ್ಟ್. ಓಕೆ, ಕರೆಕ್ಟ್ ಆಗಿ ಹೇಳಿದಿವ.
ಓಕೆ.
ಸೆಕೆಂಡ್ ಒನ್
ಬಾಬಾರೋ ರಸಿಕ.
ಏನಿದಿಲ್ಲ ನೀವು, ವಾವ್ ಸೂಪರ್.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ.
ನೋಡೋಣ, ಕರೆಕ್ಟ್ ಕೇಳಿದ್ದೀವಾ?
I have heard it.
Okay, last ಒಂದು, ಇದೆರಡು ಹಂಡ್ರೆಡ್ ರುಪೀಸ್.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
Wow, correct.
Thank you.
Mike ಇದರಲ್ಲಿ ಒಂದ್ ಸಾಂಗ್ ಬರುತ್ತೆ, ಆ ತ್ರೀ ಸಾಂಗ್ ಕರೆಕ್ಟ್ ಆಗಿ ಗೆಸ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್
ಇದೇನು?
ಬಾ, ಇದು ಬಾನೆ. ಸ್ವಲ್ಪ ಓಲ್ಡ್ ಸಾಂಗು, ಉಪೇಂದ್ರಂದು. ಹೇಳಿ, ನೀವ್ ಹೇಳ್ದೆ ನನ್ಗೆ, ನೀವ್ ಹೇಳಿದ್ರೆ ನಂಗೆ ಗೊತ್ತಾಗುತ್ತೆ.
ನಂಗೆ ಗೊತ್ತಿಲ್ಲ ನೀವು.
ನೀವು?
ಬಾಬಾರೋ.
ಹಾ, ಬಾಬಾರೋ ಕರೆಕ್ಟಾಗಿ ಹೇಳ್ತಿದ್ದವ. ಏಯ್ಟಿ ಪರ್ಸೆಂಟ್ ಹೇಳಿದ್ದೀವ.
ಬಾಬಾರೋ ಬಾಬಾರೋ ರಸಿಕ.
ಹಾ, ಸ್ವಲ್ಪ ಜೋರಾಗಿ ಹೇಳಿ.
ಬಾಬಾರೋ ರಸಿಕ.
ನೀವ್ ಹೇಳಿದ್ರಲ್ಲ ಅದೇ ಜೋರಾಗಿ ಹೇಳಿ.
ಬಾಬಾರೋ ರಸಿಕ.
ಕರೆಕ್ಟ್ ನೋದ್ವಾ, ನೀವು ಕರೆಕ್ಟಾಗಿ ಹೇಳ್ತಿದ್ವ. ಲಾಸ್ಟ್ ಇನ್ ಟೂ ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಗೆಲ್ತೀವ. ಇದು
ಏನದು?
ಇದು ಇವಾಗ ಇನ್ಸ್ಟಾದಲ್ಲಿ ಕೇಳ್ತೀನಿ ಅಂದ್ರಲ್ಲ, ಇದು ತುಂಬಾ ವೈರಲ್ ಸಾಂಗ್. ಹ್ಮ್ ಇದು ಒಂಥರ ಏನಂತಾರೆ, ಮನೆ ತರ.
ಅಷ್ಟೊಂದೇನು ಅರ್ಥ ಆಗ್ತಿಲ್ಲ.
ಅದನ್ನ ನಾನು ಹೇಳ್ಬಿಟ್ಟು ನೀವು ಸಾಂಗ್ ಗೆಸ್ ಮಾಡ್ಬಿಡ್ತೀರ. ಮಾಡ್ತಿದ್ದಾರೆ, ಪಕ್ಕ ಹೇಳ್ತಾರೆ.
ಹೂ ಅಂಟವ ಬಾವ.
ಹಾ, ಅದಲ್ಲ, ಕನ್ನಡ ಸಾಂಗ್. ಅದು ಕನ್ನಡದಲ್ಲಿ ಇದೆ, ಅದೇ ಕನ್ನಡ ಸಾಂಗ್.
ಅದು ಫಸ್ಟ್ ಒನ್ ಕನ್ನಡದಲ್ಲಿ ಏನಂತಾರೆ ಅಂತ
ತುಮ್
ಹ್ಮ್.
ಹೇಳಿದ್ರೆ ಹೇಳ್ಬೋದು.
ಹಿತ್ತಲು. ಓಕೆ,
ಇದೆಲ್ಲ.
ನೋಡಿದ್ವಾ, ನಾನು ಹೇಳ್ದೆ ಗೊತ್ತಾಗೋಯ್ತು. ಓಕೆ, ಲಾಸ್ಟ್ ಇನ್ನೊಂದು ಹೇಳಿದ್ರೆ ಹಂಡ್ರೆಡ್ ರುಪೀಸ್, ಓಕೆನಾ? ಹಾ,
ಫಸ್ಟ್ ಒನ್ ಏನು?
ನೋತಿ ಅದು.
ನೋಡ್ತೀರ?
ಹಾ, ಗೆಸ್ ಮಾಡಿ.
ಕ್ಲೂ ಕೊಡ್ತೀಯಲ್ಲ?
ಕ್ಲೂ ಕೊಟ್ಟಿದ್ದೀನಿ ನಾನು, ನೋತಿ ಅದು.
ಹುಡುಗಿ ಅದು ಕೇಳ್ತಾ ಇರೋದು.
ಹಾ, ಗೊತ್ತಿದ್ಯಾ? ಇದೊಂದ್ ಹೇಳಿದ್ರೆ ಹಂಡ್ರೆಡ್ ರುಪೀಸ್ ಗೆಲ್ಸವ ನೋಡಿ. ಗೊತ್ತಾಯ್ತಿಲ್ವಾ? ಆನ್ಸರ್ ತೋರ್ಸ್ಲಾ?
ಎಷ್ಟು ಈಸಿ ಇತ್ತು. Okay, thanks. Three song ನ ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಕೊಟ್ಟೆ, ಓಕೆನಾ? ಈ ಸಾಂಗ್ ಯಾವುದು?
ಹುಡುಗಿ ನೀನೇ ನೀನೇ ಅಲ್ಲ.
ಹುಡುಗಿ ನೀನೇ ನೀನೇ. ಆ, ಅದೇ ತರ ಬರುತ್ತೆ, ಅದೇ ಅದಲ್ಲ.
ನನಗೆ ನೀನು ನಿನಗೆ ನಾನು.
ನೋಡೋಣ. ಕರೆಕ್ಟ್ ಆನ್ಸರ್ ಒಂದ್ ಕರೆಕ್ಟು. ಸೆಕೆಂಡ್ ಒನ್ ಇದು ಸ್ವಲ್ಪ ಹಳೆಯದು, ಸ್ವಲ್ಪ.
ಹಳೆ. ಇದೇನಿದು?
ಆತಿ ಅದು. ಆ, ತನ್ನ ಗಾಳಿಲಿ ಆತಿ ಅದು. ಸ್ವಲ್ಪ ಹಳೆಯದು, ನೀವು ಇನ್ನೊಂದ್ ಸ್ವಲ್ಪ ತಲೆ ಓಡಿಸ್ಬೇಕಾಗುತ್ತೆ. ತೇಲ್ತಿ ಅದು, ಎಳೆ ತೇಲ್ತಿ ಅದು.
ನೀರ ಬಿಟ್ಟು ನನ್ನ.
ಆ, ಇಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆ, ಇಲ್ಲ ಇಲ್ಲ, ಇದು ತುಂಬಾ famous. Okay, ten seconds answer ಮಾಡಬೇಕು. ಒನ್,
ತಣ್ಣನ ಗಾಳಿಯಲ್ಲಿ ತೇಲುತ್ತಿರುವ
ಟೂ, ತ್ರೀ, ಅದಲ್ಲ, ಫೋರ್, ಫೈವ್,
ತೇಲುತ್ತಾ ಓಡಿದೆ.
ಸಿಕ್ಸ್. ಗೊತ್ತಿಲ್ವಾ? ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಓಕೆ. ನೋಡಿ ಎಷ್ಟು ಫೇಮಸ್ ಇದು. ಓಕೆ, ಇನ್ನೂ ನೀವು ಟ್ರೈ ಮಾಡ್ಬೋದು.
Hello one two three. Hello one two three
ಆ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದೇ ನೋಡೋಣ.
Hello one two three mic.
Correct, ಅದೇ ಒಂದು ರಾಂಗ್ ಆಯ್ತು. Thank you. ಈ ಕನ್ನಡ ಸಾಂಗ್ ನ ತ್ರೀ ಸಾಂಗ್ ಕರೆಕ್ಟ್ ಗೆಸ್ ಮಾಡಿದ್ರೆ ನಾನು ನಿಮ್ಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್ ಇದು ಆಲ್ಮೋಸ್ಟ್ ಇವಾಗ ನ್ಯೂ ಸಾಂಗ್ ಇದು.
ನಾನು ನೀನು ನೀನು ನಾನು.
ಅಲ್ಲೇ ಇದೀರಾ, ಅದೇ ಅದಲ್ಲ, ಸ್ವಲ್ಪ ನೋಡಿ.
ನಾನೇ ನೀನು ನೀನೇ ನಾನು.
ಹ್ಮ್
ನನಗೆ ನೀನು ನಿನಗೆ ನಾನು.
ಹಾ, ಕರೆಕ್ಟ್ ಆನ್ಸರ್. ಇನ್ನ ಟೂ ಕರೆಕ್ಟ್ ಆಗಿ ಹೇಳ್ಬೇಕು, ಓಕೆನಾ?
ಬಾಬಾ ರಸಿಕ.
ಹಾ?
ಬಾಬಾ ರಸಿಕ.
ಅದು ಇನ್ನು ಸ್ವಲ್ಪ ಹೇಳಿದಿರಾ? ರಸಿಕಾ ಅಲ್ಲ ಅದು, ನೋಡಿ ಅದೇನೆ. ಹಾ, ಅಲ್ಲ, ನೀವ್ ಹೇಳಿ ಅದೇನೆ, ಅದೇ ಲಾಸ್ಟ್ ಲೈನ್ ರಾಂಗ್ ಹೇಳ್ತಿದ್ರ, ಕರೆಕ್ಟ್ ಆಗಿ ಹೇಳ್ಬೇಕು.
ಬಸಂತಿ.
ನೀವು ಸಾಂಗ್ ರಾಂಗ್ ಹೇಳ್ತಿದೀರ, ಅದೇ ಸಾಂಗು ಸಾಂಗ್ ನ ಕರೆಕ್ಟ್ ಆಗಿ ಹೇಳಿ, ಕರೆಕ್ಟ್ ಆನ್ಸರ್ ಆಗುತ್ತೆ. ಬಾ ಬಾರೆ ಅಲ್ಲ ಅದು.
ಬಾಬಾ ರಸಿಕ.
ಓಕೆ, ಕೇಳಿಸ್ಕೊಳ್ಳಿ, ಬಾ ಬಾರೋ. ಓಕೆ, ಲಾಸ್ಟ್ ಇನ್ನೊಂದು ಹೇಳಿದ್ರೆ ಹಂಡ್ರೆಡ್ ರುಪೀಸ್ ಗೆಲ್ತೀವ, ಓಕೆನಾ? ಇದನ್ನ ಕರೆಕ್ಟ್ ಗೆಸ್ ಮಾಡಿ ನಿಧಾನ ಕೇಳಿ, ಗೆಲ್ತೀವ ಹಂಡ್ರೆಡ್ ರುಪೀಸ್, ಓಕೆನಾ?
ಭಾಗ್ಯದ ಲಕ್ಷ್ಮೀ ಬಾರ.
ನೋಡೋಣ. ಹಾ, ಕರೆಕ್ಟ್ ಆನ್ಸರ್.
ಸೀರಿಯಸ್ ಆಗಿ.
ಹೌದು, ಕಾಮಿಡಿ ಮಾಡ್ತೀವ ಸೀರಿಯಸ್ ಆಗಿ. Thanks.
Thank you.
Three song correct ಆಗಿ ಗೆಸ್ ಮಾಡಿದ್ರೆ ನಾನು ನಿಮ್ಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್ ಬ್ರೋ. ಬ್ರೋ, ನೀವ್ ಹೇಳಲೇಬೇಕು ಬ್ರೋ ಈ ಸಾಂಗ್ ನ. ಬ್ರೋ, ಇದು ನೀವ್ ಹೇಳಿಲ್ಲ ಅಂದ್ರೆ ಸೋತೋಯ್ತೀರ, ಟ್ರೈ ಮಾಡಿ. ಗೊತ್ತಾಯ್ತಿಲ್ವಾ? ನೋಡಿ, ಇಲ್ಲೇ ನೋಡಿ, ನೋಡಮ್ಮ ಹುಡುಗಿ ಕೇಳಮ್ಮ ಸರಿಯಾಗಿ, ಅಷ್ಟ್ ಹೇಳಿದ್ರೆ ಮುಗ್ದೋಯ್ತಿತ್ತು. ಓಕೆ, ಇನ್ನೊಂದು ಬ್ರೋ, ಇದು ಬ್ರೋ, ಇದು ತುಂಬಾ ಇವಾಗ ಟ್ರೆಂಡಿಂಗ್ ಅಲ್ಲಿ ಓದ್ತಿದೆ ಸಾಂಗು.
ಹಿತ್ತಲಕ್ಕ ಕರಿಬೇಡ.
ಕರೆಕ್ಟ್ ಬ್ರೋ. ಇನ್ನೊಂದು ಲಾಸ್ಟ್.
ಅದನ್ನೇ ಗೊತ್ತಾಯ್ತು ಅದೇ.
ಬಾ ಬಾ ಬಾರ ರಸಿಕ.
ಕರೆಕ್ಟ್ ಬ್ರೋ, ಅದೇ ಫಸ್ಟ್ ಒಂದು ರಾಂಗ್ ಹೇಳಿದ್ರೆ, ನೀವು ಥಿಂಕ್ ಮಾಡಿದ್ರೆ ಆಯ್ತಿತ್ತು. Okay bro, thanks. Okay guys, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇನೆ. ನಿಮ್ಗೆ ಮಜಾ ಬಂದಿರುತ್ತೆ ಅನ್ಕೊಂಡಿದೀನಿ. ಇದೇ ತರ ವಿಡಿಯೋಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ, ಓಕೆನಾ? ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.